ಪಾವಗಡ ಪಟ್ಟಣದ ಶ್ರೀಮತಿ ಮತ್ತು ಶ್ರೀ ವೈ ಇ ರಂಗಯ್ಯ ಶೆಟ್ಟಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಂಕೀರ್ಣದಲ್ಲಿ ಹಳೆಯ ವಿದ್ಯಾರ್ಥಿಗಳ ಸಂಘದ ನೂತನ ಕಚೇರಿಯನ್ನ ಪಾವಗಡ ಶಾಸಕ ಎಚ್ ವಿ ವೆಂಕಟೇಶ್ ಉದ್ಘಾಟನೆ ಮಾಡಿದರು. ಬಳಿಕ ಮಾತನಾಡಿದ ಅವರು, ಪಾವಗಡದ ಬರದ ನಾಡು ಎಂದು ಕರೆಯಲ್ಪಟ್ಟರು ವಿದ್ಯಾಭ್ಯಾಸಕ್ಕೆ ಯಾವುದೇ ಬರ ಇಲ್ಲ. ಯಾಕೆಂದರೆ ಪಾವಗಡ ಪಟ್ಟಣದಲ್ಲಿ ಓದಿದಂತಹ ಅನೇಕರು ಇಂದು ಉತ್ತಮ ಹುದ್ದೆಗಳಲ್ಲಿ ಇರುವಂತದ್ದು ನಾವು ಕಾಣ್ತಾ ಇದ್ದೀವಿ. ಇವತ್ತು ಕೆಎಸ್ಐಎಸ್ ಹಾಗೂ ಯೂನಿವರ್ಸಿಟಿ ಲೆವೆಲ್ಗಳಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳು ಇರುವುದು ನಾವು ಗಮನಿಸಬಹುದು ಎಂದರು. ಈ ಸಂದರ್ಭದಲ್ಲಿ ಹಳೆಯ ವಿದ್ಯಾರ್ಥಿಗಳ ಸಂಘದ ಗೌರವ ಅಧ್ಯಕ್ಷ ಚಿನ್ನ ವೆಂಕಟರಮಣಪ್ಪ, ಸಂಘದ ಅಧ್ಯಕ್ಷರಾಗಿ ತಿಪ್ಪೇಸ್ವಾಮಿ, ಉಪಾಧ್ಯಕ್ಷರಾದ ಸ್ಟುಡಿಯೋ ಅಮರ್, ಪ್ರಧಾನ ಕಾರ್ಯದರ್ಶಿಯಾಗಿ ಪಾಸ್ಟಿಂಗ್ ಮೈಕಲ್ ಪ್ರದೀಶ್, ಕಾರ್ಯದರ್ಶಿಯಾಗಿ ಮಹಿಳಾ ಕಾಲೇಜಿನ ಪ್ರಾಂಶುಪಾಲರಾದ ಕೆಒ ಮಾರಪ್ಪ, ಬೆಂಗಳೂರು ವಿವಿಯ ಪ್ರಾಧ್ಯಾಪಕರಾದ ನಾಗರತ್ನಮ್ಮ ಎಸ್, ಪದಾಧಿಕಾರಿಗಳಾದ ವೆಂಕಟೇಶಲು, ಮಲ್ಲಿಕಾರ್ಜುನ, ಇಮ್ರಾನ್ ಉಲ್ಲಾ, ಸತ್ಯನಾರಾಯಣ, ನರಸಿಂಹಮೂರ್ತಿ, ಚಿನ್ನಾರೆಡ್ಡಿ, ಗಂಗಾಧರ, ನಾಗವೀಣ, ಭವ್ಯ, ಮಂಜುನಾಥ್, ಚಿರಂಜೀವಿ ಮುಖಂಡರು, ಪುರಸಭಾ ಮಾಜಿ ಅಧ್ಯಕ್ಷರಾದ ಶಂಕರ್ ರೆಡ್ಡಿ, ಪುರಸಭೆ ಸದಸ್ಯರಾದ ರಾಜೇಶ್ ರವಿ, ಸಮಾಜ ಸೇವಕರಾದ ಬತ್ತಿನೇನಿ ನಾಗೇಂದ್ರ ರಾವ್, ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಧರ್ ಪ್ರಹ್ಲಾದ್ ಇವರು ಮತ್ತು ಕಾಲೇಜು ಆಡಳಿತ ಮಂಡಳಿಯವರು ಹಾಜರಿದ್ದರು. ವರದಿ ನಂದೀಶ್ ನಾಯ್ಕ, ಪಾವಗಡ.
ಇದಕ್ಕೆ ನಮಗೆ ಸಂಬಂಧ ಇನ್ನೂ ಈ ಜಾಸ್ತಿ ಕಚ್ಕೊಂಡಿರೋದು ಏನಂದ್ರೆ ನಮ್ಮ ತಂದೆಯವ್ರ ಕಾಲದಲ್ಲಿ ಆಗಿರೋ ಕಾಲೇಜು. ಅದರಿಂದ ತುಂಬ ಸಂತೋಷ ಆಗ್ತದೆ. ಅವರು ಆವತ್ತಿನ ಕಾಲದಲ್ಲಿ ರಂಗಯ್ಯ ಶೆಟ್ಟಿ ಅವ್ರಿಗೆ ಆ ರಿಕ್ವೆಸ್ಟ್ ಮಾಡಿ ನಮ್ಮ ಫಾದರು ಕೇಳ್ಕೊಂಡಾಗ ಪಾಪ ಅವರು ದಾನವಾಗಿ ಕೊಟ್ಟಿದ್ದಾರೆ. ಆಮೇಲೆ ನಿಮ್ಮ ಹಳೆ ವಿದ್ಯಾರ್ಥಿಗಳೆಲ್ಲ ನನ್ನ ಆಪ್ತರೇ ಇಲ್ಲಿ. ದಿನ ಬೆಳಗಾದ್ರೆ ಹಿಂದಿರ್ತಾರೆ, ಹಿಂದೆ ಮುಂದೆ ಪಕ್ಕ ಎಲ್ಲ ಅವರೇ ಅವರು. ಏನಪ್ಪ ಅವರು. ಹಂಗಾಗಿ ನಿಮ್ದು ಏನೇ ಡಿಮ್ಯಾಂಡ್ಗಳಿದ್ರು ನಾನು ಪೂರೈಸ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಬೆಳಿಗ್ಗೆ ಕರೆಕ್ಟ್ ಟೈಮ್ ಬರ್ತೀನಿ ಅಂತ ತಪ್ಪು ಅರ್ಥೈಸ್ಕೋಬೇಡಿ. ಅಲ್ಲಿ ಬೋವಿ ಜನಾಂಗದ ಸ್ವಾಮೀಜಿ ಬಂದಿದ್ದರು. ಆಮೇಲೆ ನಮ್ಮ K S R T C ನಿಗಮದ ಅಧ್ಯಕ್ಷರು, ಗುಬ್ಬಿ ಶಾಸಕರದ್ದು ಬರ್ತಡೇ, ರೈಲ್ವೆ ಮಿನಿಸ್ಟರ್ ಬರ್ತಾ ಇದ್ದಾರೆ. ನನ್ನ ಕನಸಿನ ಪ್ರಾಜೆಕ್ಟ್ ಅದು, ತುಮಕೂರು ರಾಯದುರ್ಗ ತುಮಕೂರು ರೈಲ್ವೆ ಅದು. ಮಿನಿಸ್ಟರ್ ಬಂದಾಗ ನಾನು ಇದ್ದು ಎಕ್ಸ್ಪ್ಲೇನ್ ಮಾಡಿದ್ರೆ ಆ ನಾನು ಒಂದೂವರೆ ಎರಡು ವರ್ಷದೊಳಗಡೆ ನೂರಕ್ಕೆ ನೂರರಷ್ಟು ನಮ್ಮ ರೊಕ್ಕಕ್ಕೆ ಬರ್ಬೇಕು ಟ್ರೈನ್. ಈಗೇನು ದೊಡ್ಡಹಳ್ಳಿಗೆ ತಂದಿದ್ದೀನಿ ನಾನು ಎಮ್ ಎಲ್ ಎ ಆಗಿಂತ ಮುಂಚೆ ತಂದೆ ಟ್ರಯಲ್ ಮಾಡಿದ್ವಿ. ಈಗ ಅತಿ ಶೀಘ್ರದಲ್ಲಿ ನಮ್ಮ ದೊಡ್ಡಹಳ್ಳಿ ಟು ತಿರುಪತಿ ಪ್ರತಿದಿನ ರೆಗ್ಯುಲರ್ ಟ್ರೈನ್ನ ಬಿಡೋ ಅದು ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ ಇವತ್ತು. ಹಾಗಾಗಿ ನಿಮ್ಮ ಬೇಡಿಕೆಗಳೆಲ್ಲ ಹಂತ ಹಂತವಾಗಿ ಈಡೇರಿಸ್ತೀನಿ ಅಂತ ಈ ಮೇಲೆ ಯಾರು ತಪ್ಪಾಗ ತಿಳ್ಕೊಬಾರ್ದು ಅಂತ ಹೇಳಿ, ಇನ್ನೇನು ಅವರು ಮಧುಗಿರಿ ಬಿಟ್ಟಿದ್ದಾರಂತೆ. ಇನ್ನೊಂದು ಕಾರ್ಯಕ್ರಮಕ್ಕೂ ನೋಡಿ ನಮ್ಮ ರೊಪ್ಪದ ಲೀಡರ್ಗಳು ಇಬ್ಬರು ಇಲ್ಲೇ ಕಾದ್ಕೊಂಡಿದ್ದಾರೆ ಹಾಂ ರೊಪ್ಪದಲ್ಲಿ. ಹಂಗಾಗಿ ಅಲ್ಲೂ ಹೋಗಿ ಬರ್ತೇನೆ. ನಿಮ್ದೇನೇ ಇದ್ದು ನಾನು.
ಮಾಣಿಕ್ಯ ಮ್ಯಾನ್ ಪವರ್ ಅಕಾಡೆಮಿ ವತಿಯಿಂದ ತುಮಕೂರಿನ ಹೆಸರಾಂತ ಕಂಪನಿಯಲ್ಲಿ ಗುತ್ತಿಗೆ ಕಾರ್ಮಿಕರಾಗಿ ಕೆಲಸ ಮಾಡಲು ಯುವಕರು ಮತ್ತು ಯುವತಿಯರು ಬೇಕಾಗಿದ್ದಾರೆ. ನೇರ ಸಂದರ್ಶನದ ಮೂಲಕ ಆಯ್ಕೆ ನಡೆಯಲಿದೆ. ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಕೆಲಸಗಳನ್ನ ಮಾಡೋಕೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. S S L C, P U C, I T I, B S C pass ಅಥವಾ ಫೇಲ್ ಆದವರು ಸಂದರ್ಶನಕ್ಕೆ ಹಾಜರಾಗಬಹುದು. ನೇರ ಸಂದರ್ಶನದ ಮೂಲಕ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. ಉದ್ಯೋಗಕ್ಕೆ ಆಯ್ಕೆಯಾಗುವ ಅಭ್ಯರ್ಥಿಗಳಿಗೆ ಇಎಸ್ಐ ಮತ್ತು ಪಿಎಫ್ ಸೌಲಭ್ಯ ಇರುತ್ತೆ. ಉದ್ಯೋಗ ಆಸಕ್ತರು ಹೆಚ್ಚಿನ ಮಾಹಿತಿಗಳಿಗಾಗಿ ಈ ಕೂಡಲೇ ಈ ಫೋನ್ ನಂಬರ್ ಅನ್ನ ಸಂಪರ್ಕ ಮಾಡಿ: nine seven four three one zero three nine six eight. Naveen G L ಇವರನ್ನ ಸಂಪರ್ಕ ಮಾಡಬಹುದು.
Audio Jungle.